Sir, Billa Ranga Baasha will take time, but probably planning ಎಷ್ಟು ಚೆನ್ನಾಗಿ ನಡೆದಿದೆ ಅಂತಂದರೆ ಅದರದ್ದು ದೇವ್ರ ದಯೆಯಿಂದ ಇದೆಲ್ಲ nature, without nature any conspiracy, I think the duration of the shoot won't be long. So I think two thousand twenty five you can see the release of Billa Ranga Baasha.
Chetan ಅವ್ರ ಮೂವಿ ಒಂದು ಅನೌನ್ಸ್ ಆಗಿದೆ. ನಿಮ್ಮ ಡೈರೆಕ್ಟ್ ನಿಮ್ಮ ಡೈರೆಕ್ಷನ್ ಸಿನಿಮಾ ಬರುತ್ತೆ ಅಂತ.
So that is going on, ma'am, that is going on. And ಇಷ್ಟೆಲ್ಲ ನಾವು ಮಾತಾಡಬೇಕಾದ್ರೆ ನಾನೇ ಪ್ರಿಪೇರ್ ಆಗದೆ ಸೆಟ್ಟಿಗೆ ಹೋದರೆ ಇನ್ನು ನೀವು ಬಿಡ್ತೀರ ನನ್ನ? So I think I am I am doing my bit. I am very excited.
Sir, ಆವಾಗಲೇ ಶಾರದಾ ಅವ್ರು ಕೇಳಿದ ಕ್ವಶನ್ನೇ, ಅಂದರೆ ಈ ಸಿನಿಮಾ ಆದಮೇಲೆ ನೆಕ್ಸ್ಟ್ ಯಾವುದು ಅಂತ ಕೇಳಿದ್ರು. ಕರೆಕ್ಟಾಗಿ ಯಾವುದು ಶುರು ಮಾಡ್ತಾರೆ?
ನನಗೆ ಗೊತ್ತಿಲ್ಲ ಸರ್. ಈಗ ನಾನು ಲೈನ್ ಅಪ್ ಮಾಡ್ಕೊಂಡಿದ್ದೀನಿ. ಲೈನ್ ಅಪ್ ಮಾಡ್ಕೊಂಡು ಬಿಲ್ಲಾ ರಂಗ ಇದೆ, ನಮ್ಮ ಸತ್ಯಜ್ಯೋತಿ ಅವ್ರ ಫಿಲ್ಮ್ಸ್ ಇದೆ. There are three to four four more films, I think in another span of maybe less than ಒಂದು ಇಪ್ಪತ್ತೈದು ದಿನದ ಒಳಗೆ, ಇಪ್ಪತ್ತು ದಿನದ ಒಳಗಡೆ I think I will be locking in four to five films all in all. So ಇಲ್ಲಿ number forty six forty seven ಅಂತ ಹಾಕೊಳ್ಳೋದು ನನ್ನ ಪ್ರಕಾರ I think it's it's not advisable. I think progress of the film ಯಾವ್ಯಾವ್ದು ಯಾವ್ಯಾವ ರೀತಿ ಆಗ್ತಾ ಇದೆ ಅಂತ ನೋಡಿಕೊಂಡು ಪೊಸಿಷನ್ ಮಾಡ್ಕೊಳ್ಳೋದು better. Of course there is few films, ನಾನು ಫಸ್ಟೇ ಹೇಳಿದೆ ನಿಮಗೆ, one film at a time ಮಾಡೋದನ್ನು ನಾನು ನಿಲ್ಲಿಸ್ತಾ ಇದ್ದೀನಿ because it's not working. Not because of previous years ಚೆನ್ನಾಗಿತ್ತು ಸರ್. ಇವಾಗಿರೋ ಸಿಚುವೇಷನಲ್ಲಿ there is so much of issues, so it is not it is not the right thing to do. So ಹಾಗಿರ್ಬೇಕಾದ್ರೆ I think ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾವ್ದು ಫಸ್ಟ್ ರಿಲೀಸಿಗೆ ರೆಡಿ ಇದೆ. ಈ ಅಂಡರ್ಸ್ಟ್ಯಾಂಡಿಂಗಲ್ಲಿ ಫಸ್ಟೇ ನಾವು ಪ್ರೊಡ್ಯೂಸರ್ಸ್ಗಳನ್ನ ನನ್ನೊಟ್ಟಿಗೆ ಕೊಲಾಬ್ರೇಟ್ ಆಗಿರೋ ಕಂಪನೀಸ್ಗಳನ್ನ ಇಟ್ಟಿರೋದ್ರಿಂದ ನನಗೆ ಆ ಪ್ರಾಬ್ಲಮ್ಸ್ ಇಲ್ಲ. ಮುಂಚೆ ಆಗಿದ್ರೆ ನಮ್ದು ಫಸ್ಟು ನಿಮ್ಮ ಸೆಕೆಂಡ್ ಅಂತ ಹೇಳಬೇಕಾಗಿತ್ತು. ಇವತ್ತು they all understand that the the way they are working and ಅವ್ರ ಸಿನಿಮಾ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ I think today the understanding is better. It will just go, sir. ಒಂದು ಆಗಿದೆ, ಬಿಲ್ಲಾರಂಗ ಕನ್ಫರ್ಮ್ ಆಗಿದೆ, ಸತ್ಯಜ್ಯೋತಿ ಅವ್ರದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ script wise.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.